ಬೆಳಗಾವಿಯಲ್ಲಿ ಡಾಕ್ಟರನ್ನೇ ಕಿಡ್ನಾಪ್ ಮಾಡಿ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿರುವಂತಹ ಘಟನೆ ನಡೆದಿದೆ. ಸತತ ಎರಡು ಗಂಟೆಗಳ ಕಾಲ ಚಿತ್ರಹಿಂಸೆಯನ್ನ ಕೊಟ್ಟಿದ್ದಾರಂತೆ ಕಿಡಿಗೇಡಿಗಳು. ಡಾಕ್ಟರನ್ನೇ ಕಿಡ್ನಾಪ್ ಮಾಡಿ ಮಾರಣಾಂತಿಕವಾಗಿ ಹಲ್ಲೆ ಮಾಡಲಾಗಿದೆ. ಸತತ ಎರಡು ಗಂಟೆಗಳ ಕಾಲ ಚಿತ್ರಹಿಂಸೆಯನ್ನ ಕೊಟ್ಟಿದ್ದಾರೆ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಸವದಿಯಲ್ಲಿ ನಡೆದಿರುವಂತಹ ಘಟನೆ. ಲಕ್ಷ್ಮಣ್ ಸವದಿಯವರ ಕ್ಷೇತ್ರ ಇದು. ಹಲ್ಲೆಗೆ ಒಳಗಾಗಿರುವಂತಹ ಡಾಕ್ಟರ್ನ ಹೆಸರು ಆನಂದ್ ಉಪಾಧ್ಯಾಯ. ಡಾಕ್ಟರ್ ಆನಂದ್ ತಲೆಗೆ ತಲೆಗೆ ಹಾಗೂ ಕೈಗಳಿಗೆ ಗಂಭೀರವಾದ ಗಾಯವಾಗಿದೆ. ಬೆಳಗಾವಿಯ ಖಾಸಗಿ ಆಸ್ಪತ್ರೆಯಲ್ಲಿ ಸದ್ಯ ವೈದ್ಯನಿಗೆ ಚಿಕಿತ್ಸೆ ಮುಂದುವರಿತಾ ಇದೆ. ಇಲ್ಲಿ ಕೇಸು ದಾಖಲಾಗಿದೆ, ಬಟ್ ಪೊಲೀಸರು ಈವರೆಗೂ ಕೂಡ ಆರೋಪಿಗಳನ್ನ ಬಂಧಿಸಿಲ್ವಂತೆ. ಈ ಆರೋಪವೂ ಕೂಡ ಕೇಳಿ ಬಂದಿದೆ. ಎಸ್, ಗಮನಿಸ್ತಾ ಇದ್ದೀರಾ, ಬೆಳಗಾವಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಡಾಕ್ಟರನ್ನೇ ಕಿಡ್ನಾಪ್ ಮಾಡಿ ಮಾರಣಾಂತಿಕವಾಗಿ ಹಲ್ಲೆ ನಡೆಸಲಾಗಿದೆ. ಬೆಳಗಾವಿಯ ಅಥಣಿ ತಾಲೂಕು ಸವದಿಯಲ್ಲಿ ನಡೆದಿರುವಂತಹ ಕ್ಷೇತ್ರ, ಅಥಣಿ ವಿಧಾನಸಭಾ ಕ್ಷೇತ್ರ ಲಕ್ಷ್ಮಣ್ ಸವದಿಯವರ ಕ್ಷೇತ್ರವಾಗಿದೆ. ಸೊ ಅವರ ಕ್ಷೇತ್ರದಲ್ಲಿ ನಡೆದಿರುವಂತಹ ಘಟನೆ ಇದು. ಎರಡು ಗಂಟೆಗಳ ಕಾಲ ಚಿತ್ರಹಿಂಸೆಯನ್ನ ಕೊಟ್ಟಿದ್ದಾರಂತೆ. ನೀವು ಕೂಡ ಗಮನಿಸ್ತಾ ಇದ್ದೀರಾ, ಆನಂದ್ ಉಪಾಧ್ಯಾಯ ಇವರ ಹೆಸರು. ಇವರನ್ನ ಕಿಡ್ನಾಪ್ ಮಾಡಿದ್ದಾರೆ. ತಲೆಗೆ ಜೋರಾದ ಪೆಟ್ಟು ಬಿದ್ದಿದೆ, ಕೈಗಳಿಗೂ ಕೂಡ ಗಂಭೀರವಾದ ಗಾಯ ಆಗಿದೆ. ನೀವು ಕೂಡ ಗಮನಿಸ್ತಾ ಇದ್ದೀರಿ ಯಾವ ರೀತಿಯಾಗಿ ಚಿತ್ರಹಿಂಸೆಯನ್ನ ಕೊಟ್ಟಿದ್ದಾರೆ ಅಂತ ಹೇಳಿ. ನೋಡಿ, ಇದು ಮೇಲ್ನೋಟಕ್ಕೆ ಇಲ್ಲಿ ಸಮಥಿಂಗ್ ಫಿಶಿ, ಏನೋ ಕಾರಣ ಇದೆ. ಬಟ್ ಪೊಲೀಸರು ಏನು ಮಾಡ್ತಾ ಇದ್ದಾರೆ? ಆನಂದ್ ಅವರ ಕುಟುಂಬಸ್ಥರು ಪೊಲೀಸರಿಗೆ ಕಂಪ್ಲೇಂಟ್ ಮಾಡಿದ್ದಾರೆ. ಬಟ್ ಈವರೆಗೂ ಕೂಡ ಪೊಲೀಸರು ಒಬ್ಬೇ ಒಬ್ಬ ಆರೋಪಿಯನ್ನ ಕೂಡ ಬಂಧಿಸಿಲ್ವಂತೆ. ಜೂನ್ ಹತ್ತರಂದು ಶಾಲೆ ಕ್ಯಾಂಪ್ನಿಂದ ಕಿಡ್ನಾಪ್ ಮಾಡಿ ಹಲ್ಲೆ ನಡೆಸಿದ್ದಾರಂತೆ. ಇಪ್ಪತ್ತೈದು ಆರೋಪಿಗಳಿಂದ ಆನಂದ್ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ನಡೆದಿದೆ. ಹಲ್ಲೆಯ ಸಂಬಂಧ ಅಥಣಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಕಿಡ್ನಾಪ್ ಬಳಿಕ ಖಾಕಿ ಗಮನಕ್ಕೆ ತಂದಿದ್ದಂತಹ ಡಾಕ್ಟರ್ ಕುಟುಂಬ, ನೋಡಿ, ಕಿಡ್ನಾಪ್ ಆದ ನಂತರ ಡಾಕ್ಟರ್ ಕುಟುಂಬದವರು ಪೊಲೀಸರ ಗಮನಕ್ಕೆ ತಂದಿದ್ದಾರೆ. ಬಟ್ ತಕ್ಷಣಕ್ಕೆ ರಕ್ಷಣೆ ಮಾಡದೆ ನಿರ್ಲಕ್ಷ್ಯವನ್ನ ತೋರಿದ್ದಾರೆ ಅಲ್ಲಿರುವಂತಹ ಪೊಲೀಸರು. ನಿರ್ಲಕ್ಷಿಸಿದ ಸಿಬ್ಬಂದಿ ಅಮಾನತು ಮಾಡಲು ಎಸ್ ಪಿಗೆ ಮನವಿಯನ್ನ ಕೂಡ ಮಾಡಿದ್ದಾರೆ. ನೋಡಿ, ಜುಲೈ ಹತ್ತನೇ ತಾರೀಕು ನಡೆದಿರುವಂತಹ ಘಟನೆ, ಜೂನ್ ಹತ್ತನೇ ತಾರೀಕು ನಡೆದಿರುವಂತಹ ಘಟನೆ, ಜುಲೈ ಹತ್ತನೇ ತಾರೀಕು ನಡೆದಿರುವಂತಹ ಘಟನೆ ಇದು. ಶಾಲೆಯ ಕ್ಯಾಂಪ್ನಿಂದ ಆನಂದ್ ಅವರನ್ನ ಕಿಡ್ನಾಪ್ ಮಾಡಿದ್ರು. ಇಪ್ಪತ್ತೈದು ಆರೋಪಿಗಳು ಈ ಕಿಡ್ನಾಪ್ನಲ್ಲಿ ಭಾಗಿಯಾಗಿದ್ರು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಥವಾ ಈ ಘಟನೆಗೆ ಸಂಬಂಧಪಟ್ಟಂತೆ ಅಥಣಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ.
ಕಿಡ್ನಾಪ್ ಆಗ್ತಾ ಇದ್ದಂತೆ, ಕಿಡ್ನಾಪ್ ಮಾಹಿತಿ ಗೊತ್ತಾಗ್ತಾ ಇದ್ದಂತೆ ಆನಂದ್ ಅವರ ಕುಟುಂಬಸ್ಥರು ಸ್ಥಳೀಯ ಪೊಲೀಸರಿಗೆ ಅರ್ಥಾತ್ ಅಥಣಿ ಪೊಲೀಸ್ ಠಾಣೆಯೇ ಮೆಟ್ಟಿಲೇರಿದ್ರು, ಪೊಲೀಸರ ಗಮನಕ್ಕೂ ಕೂಡ ತಂದಿದ್ರು, ಕಂಪ್ಲೇಂಟ್ ಮಾಡಿದ್ರು. ಆದ್ರೂ ಕೂಡ ನಿರ್ಲಕ್ಷ್ಯವನ್ನ ತೋರಿದ್ದಾರೆ ಪೊಲೀಸರು, ತಕ್ಷಣಕ್ಕೆ ಸ್ಪಂದಿಸಿಲ್ಲ ಅನ್ನುವ ಆರೋಪವನ್ನ ಆನಂದ್ ಅವರ ಕುಟುಂಬಸ್ಥರು ಮಾಡ್ತಾ ಇದ್ದಾರೆ. ಹಾಗಾದ್ರೆ ಏನಿದು ಪ್ರಕರಣ? ಪದ್ಮಾವತಿ ಇಂಟರ್ನ್ಯಾಷನಲ್ ಸ್ಕೂಲ್ ಮಾಲೀಕ ಆನಂದ್ ತೇಲಿ ಕುಟುಂಬದ ಜೊತೆ ಸೇರಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಸ್ಕೂಲ್ ಆರಂಭ ಮಾಡಿದ್ರು. ಬಳಿಕ ಹಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎರಡೂ ಕುಟುಂಬದ ನಡುವೆ ಗಲಾಟೆಯಾಗಿದೆ. ಆಗ ತೇಲಿ ಕುಟುಂಬಕ್ಕೆ ಒಂದು ಕೋಟಿ ಎಂಬತ್ತು ಲಕ್ಷ ರೂಪಾಯಿ ಹಣವನ್ನ ನೀಡಿದ್ರಂತೆ ಡಾಕ್ಟರ್ ಆನಂದ್. ಹಣ ನೀಡಿ ಶಿಕ್ಷಣ ಸಂಸ್ಥೆಯಿಂದ ಅವರನ್ನ ಹೊರ ಹಾಕಿದ್ರು ತೇಲಿ ಕುಟುಂಬದವರನ್ನ. ಆಮೇಲೆ ಶಾಲೆ ವಿಚಾರಕ್ಕೆ ಹೈಕೋರ್ಟ್ನಲ್ಲಿ ಕೇಸ್ ವಿಚಾರಣೆ ನಡೀತಾ ಇದೆ. ಸ್ಕೂಲ್ ವಿಚಾರಕ್ಕೆ ಆನಂದ್ ಅವರನ್ನ ಕಿಡ್ನಾಪ್ ಮಾಡಿ ಹಲ್ಲೆ ಮಾಡಿದ್ದಾರೆ ಎನ್ನುವ ಆರೋಪ. ಏನಿದು ಪ್ರಕರಣ? ಪದ್ಮಾವತಿ ಇಂಟರ್ನ್ಯಾಷನಲ್ ಸ್ಕೂಲ್ ಮಾಲೀಕ ಆನಂದ್ ತೇಲಿ ಕುಟುಂಬದ ಜೊತೆ ಸೇರಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಸ್ಕೂಲನ್ನು ಆರಂಭ ಮಾಡಿದ್ರು. ಹಣದ ವಿಚಾರಕ್ಕೆ ಗಲಾಟೆ ಆಗಿತ್ತು. ಹೀಗಾಗಿ ಅವರ ಹಣವನ್ನ, ತೇಲಿ ಕುಟುಂಬದ ಹಣವನ್ನ ವಾಪಸ್ ಕೊಟ್ಟಿದ್ರು, ಶಿಕ್ಷಣ ಸಂಸ್ಥೆಯಿಂದ ಹೊರ ಹಾಕಿದ್ರು. ಅದಾದ ನಂತರ ಇದು ಹೈಕೋರ್ಟ್ ಮೆಟ್ಟಿಲು ಕೂಡ ಹೇರಿತ್ತು ಇಡೀ ಪ್ರಕರಣ. ಈಗ ಸ್ಕೂಲ್ ವಿಚಾರಕ್ಕೆ ಆನಂದ್ ಕಿಡ್ನಾಪ್ ಮಾಡಿ ಹಲ್ಲೆ ಮಾಡಿದ್ದಾರೆ ಎನ್ನುವ ಆರೋಪ.
ಅದನ್ನೇ ಜೀರೋ ಪಾಯಿಂಟ್ ಶಾಲಾ ಆವರಣದ ಮುಂದೆ ಸರ, ಕ್ಯಾಂಪಸ್ ಮುಂದೆ ಜೀರೋ ಪಾಯಿಂಟ್ ಬರ್ತದೆ ಸರ್.
ಅದ ನಿಮ್ಮ ಸ್ಕೂಲ್ ಸ್ಕೂಲ್ ಕ್ಯಾಂಪಸ್ ಅಲ್ಲ ರೀ? ನಿಮ್ಮ ಸ್ಕೂಲ್ ಮಹೇಶ್ವಾಡಿ ಒಳಗೆ ಐತಿ. ಆ ಮಹೇಶ್ವಾಡಿ ಜೀರೋ ಪಾಯಿಂಟ್ ಬರೋ ಅದು ಅಲ್ಲ, ಜೀರೋ ಪಾಯಿಂಟ್ ಅಂದ್ರೆ ಮಹೇಶ್ವಾಡಿಗೆ ಗ್ರಾಮದ ವ್ಯಾಪ್ತಿಗೆ ಬರ್ತಲ್ಲ ರೀ?
Zero point R C ಪುನರ್ವಸತಿ ಕೇಂದ್ರ. ಇಲ್ಲ ಸರ್, ಸೌದಿ ಪ ಗ್ರಾಮ ಪಂಚಾಯತಿ ವ್ಯಾಪ್ತಿ.
ಸೌದಿ ಗ್ರಾಮ ಪಂಚಾಯತ್, ಸೌದಿ ಊರು ಬರ್ತೈತಿಲ್ಲ ರೀ ಅದು ಸೌದಿ.
ಹ್ಞೂ.
ಏನು ಮಾರಕಾಸ್ತ್ರ ಏನು ಜೀರೋ ಪಾಯಿಂಟ್
ಮತ್ತು ಅವ್ರ ಮನೆ ಮುಂದಲ್ಲೇ ಜೀರೋ ಪಾಯಿಂಟ್ನಾಗ ಅವ್ರ ಮನೆ ಮುಂದೆ ದೀಡ್ ತಾಸು ನನ್ನ ಮೇಲೆ ಅಲಿಗೇಷನ್ ಮಾಡಿದ್ದಾರೆ ಸರ್.
ಒಂದು ಸೆಕೆಂಡ್ ರೀ.
ಸರ್, ಏನು ಮಾರಕಾಸ್ತ್ರಗಳು ಏನಾರು ತೊಗೊಂಡು ಬರ್ತಾರೆ?
ಅದಕ್ಕೆ ಸರ್ ಹಗ್ಗು, ಪೈಪು, ಡ್ರಿಪ್ ಪೈಪು,
ಡಾಕ್ಟರ್ ಕಿಡ್ನಾಪ್ ಮಾಡಿ
ಕಾಲೇ ಕೈಲೇ ಒದ್ದಾರ ಸರ್. ಇದು ninety percent vision blind ಐತೆ ಸರ್.
ಜೀರೋ ಪಾಯಿಂಟ್ ಅದು ನಿಮ್ಮ ಕರೆಕ್ಟ್ ಅದ ಜೀರೋ ಪಾಯಿಂಟ್ ಹಂಗೆ ಹಂಗೆ ಇರಂಗಿಲ್ಲ ಅದು.
ಈಗ ಚೆಕಪ್ ಮಾಡಕ್ಕೆ ತಾಯಿಗೆ ಓದಿದ್ರು ಸರ್.
ಆರ್ ಸಿ ಪ್ಲಾಟ್ ಆಗೈತಿ ನಾಲ್ಕೂರ್ದು ಒಂದು. ಏನು?
ಅಲ್ಲಿ ಘಟನೆ ಆಗಿದ್ದು
ಅದನ್ನೇ ಜೀರೋ ಪಾಯಿಂಟ್ ಶಾಲಾ ಆವರಣದ ಮುಂದೆ ಸರ, ಕ್ಯಾಂಪಸ್ ಮುಂದೆ ಜೀರೋ
ಅದ ನಿಮ್ಮ ಸ್ಕೂಲ್ ಸ್ಕೂಲ್ ಕ್ಯಾಂಪಸ್ ಅಲ್ಲ ರೀ? ನಿಮ್ಮ ಸ್ಕೂಲ್ ಮಹೇಶ್ವಾಡಿ ಒಳಗೆ ಐತಿ.
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಪಡೆಯೋಣ.
ಪಾಯಿಂಟ್.
ನಮ್ಮ ಪ್ರತಿನಿಧಿ ಪ್ರಶಾಂತ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಪ್ರಶಾಂತ್, ನೋಡಿ, ಮುಖ್ಯವಾಗಿ ಈ ಘಟನೆಗೆ ಏನು ಕಾರಣ ಅಂತ ಹೇಳಿ ಆನಂದ್ ಅವರ ಆರೋಪ ಏನು?
ಹಾ ಖಂಡಿತ ಮಹೇಶ್, ಏನಂತಂದ್ರೆ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಸೌದಿ ಗ್ರಾಮದ ಹೊರವಲಯದಲ್ಲಿ ವೈದ್ಯನೊಬ್ಬನ ಕಿಡ್ನಾಪ್ ಮಾಡಿ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿರುವಂತಹ ಆರೋಪ ಇದೀಗ ಕೇಳಿ ಬರ್ತಾ ಇರುವಂತದ್ದು. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಸೌದಿ ಗ್ರಾಮದ ನಿವಾಸಿ ಏನಂತಂದ್ರೆ ಡಾಕ್ಟರ್ ಆನಂದ್ ಉಪಾಧ್ಯಾಯನ ಇವತ್ತನ್ನ ಕಿಡ್ನಾಪ್ ಮಾಡಿ ಜುಲೈ ಹತ್ತರಂದು ಎರಡು ಗಂಟೆಗಳ ಕಾಲ ಸಂಪೂರ್ಣವಾಗಿ ಚಿತ್ರಹಿಂಸೆಯನ್ನ ನೀಡಿ ಮನ ಬಂದಂತೆ ಥಳಿಸಿ ಆತನನ್ನ ಬಿಟ್ಟಿರುವಂತದ್ದು. ಬೆಳಗಾವಿಯ ಅಥಣಿ ಪೊಲೀಸ್ ಠಾಣೆಯಲ್ಲಿ ಆರೋಪಿಗಳ ವಿರುದ್ಧ ಏನು ಪೋಷಕರು ಏನು ಸ್ಥಳೀಯರು ಏನು ಸಂಬಂಧಪಟ್ಟಂತ ಸಂಬಂಧಿಕರು ದೂರು ಕೊಟ್ಟರೆ ಅದು ಅಥಣಿ ಪೊಲೀಸರು ಸಂಪೂರ್ಣವಾಗಿ ಇಲ್ಲಿ ನಿರ್ಲಕ್ಷ್ಯ ತೋರಿದ್ದಾರೆ ಎಂಬ ಆರೋಪವನ್ನ ಸಹ ಹಲ್ಲೆಗೊಳಗಾದಂತಹ ವ್ಯಕ್ತಿಯಲ್ಲಿ ಮಾಡ್ತಾ ಇರುವಂತದ್ದು. ತೇಲಿ ಕುಟುಂಬದ ಅಂತಂದ್ರೆ ಸಿದ್ದಪ್ಪ ತೇಲಿ, ಕಾಡಪ್ಪ ತೇಲಿ, ಸಿದ್ದರಾಯ್ ತೇಲಿ, ಸಿರಿಸಲ್ ತೇಲಿ, ದರ್ಯಪ್ಪ ತೇಲಿ, ಮಲ್ಲಪ್ಪ ತೇಲಿ, ನಾಗಪ್ಪ ಬಿಳಿ ಸೇರಿದಂತೆ ಒಟ್ಟು ಇಪ್ಪತ್ತೈದು ಜನ ಏನು ಆರೋಪಿಗಳು ಏನು ಕಿಡ್ನಾಪ್ ಮಾಡಿ ಹಲ್ಲೆ ನಡೆಸಿದ್ದಾರೆ ಎಂಬ ಆರೋಪವನ್ನ ಇಲ್ಲಿ ಡಾಕ್ಟರ್ ಮಾಡ್ತಾ ಇರುವಂತದ್ದು. ಇನ್ನು ಇಷ್ಟೆಲ್ಲಾ ಘಟನೆಗಳು ಆದ್ರೂ ಸಹ ಬೆಳಗಾವಿಯ ಅಥಣಿ ಪೊಲೀಸರಿಗೆ ಇಲ್ಲಿ ಕಂಪ್ಲೇಂಟ್ ನೀಡಿದ್ರೆ ಯಾವುದೇ ರೀತಿಯಾಗಿ ಇಲ್ಲಿ ಕಂಪ್ಲೇಂಟ್ ದಾಖಲೆ ದಾಖಲಾದ್ರೂ ಸಹ ಆರೋಪಿಗಳನ್ನ ಬಂಧಿಸುವಲ್ಲಿ, ಆರೋಪಿಗಳನ್ನ ವಿಚಾರಣೆ ವಿಚಾರಣೆ ಮಾಡುವಲ್ಲಿ ಅಥಣಿ ಪೊಲೀಸರು ಹಿಂದೇಟು ಹಾಕಿರುವಂತದ್ದು. ಈ ಒಂದು ಘಟನೆ ತಡವಾಗಿಯೂ ಸಹ ಬೆಳಕಿಗೆ ಬಂದಿರುತ್ತು. ಇಂದು ಬೆಳಗಾವಿಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವಂತಹ ಹಲ್ಲೆಗೊಳಗಾದಂತಹ ವ್ಯಕ್ತಿ ಆನಂದ್ ಉಪಾಧ್ಯಾಯ ಮಾಧ್ಯಮಗಳಿಗೆ ಸಹ ಇಲ್ಲಿ ಪ್ರತಿಕ್ರಿಯೆ ನೀಡಿರುವಂತದ್ದು. ಎರಡ್ ಸಾವಿರದ ಹದಿನೆಂಟರಲ್ಲಿ ಪದ್ಮಾವತಿ ಇಂಟರ್ನ್ಯಾಷನಲ್ ಸ್ಕೂಲ್ ಸ್ಕೂಲ್ ಅನ್ನ ಇಲ್ಲಿ ಓಪನ್ ಮಾಡಿರ್ತಾರೆ ಆನಂದ್ ಹಾಗೂ ತೇಲಿ ಕುಟುಂಬದವರು ಸೇರಿ. ಈ ಒಂದು ಸಂದರ್ಭದಲ್ಲಿ ಹಣಕಾಸಿನ ವಿಚಾರ ಸಹ ಇಲ್ಲಿ ಗಲಾಟೆ ಆಗಿರ್ತದೆ. ಅಂದ್ರೆ ಒಂದು ಕೋಟಿ ಆ ಎಂಬತ್ತು ಲಕ್ಷ ರೂಪಾಯಿ ಹಣವನ್ನ ನೀಡಿ ಇಲ್ಲಿ ಸಂಸ್ಥೆಯಿಂದ ತೇಲಿ ಕುಟುಂಬಸ್ಥರನ್ನ ಹೊರ ಹಾಕಿರ್ತಾರೆ. ಈ ಇದಾದ ಬಳಿಕ ಮತ್ತೆ ಅದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಈಗ ಹಲ್ಲೆ ಮಾಡಿದ್ದಾರೆ ಎಂಬ ಆರೋಪವನ್ನ ಇಲ್ಲಿ ಆನಂದ್ ಮಾಡ್ತಾ ಇರುವಂತದ್ದು. ಬೆಳಗಾವಿಯ ಎಸ್ ಪಿ ಅವರಿಗೆ ನಿರ್ಲಕ್ಷ್ಯ ತೋರಿದಂತ ಅಥಣಿ ಸಿಪಿಐ ಸಂತೋಷ್ ಚಳ್ಳೂರ್ ಹಾಗೂ ಪಿ ಎಸ್ I Girmalappa Uppar ಅವರನ್ನ ಅಮಾನತು ಮಾಡುವಂತೆ ಇದೀಗ ಮನವಿಯನ್ನು ಸಹ ಮಾಡ್ತಾ ಇರುವಂತದ್ದು. ಮಹೇಶ್.
ಧನ್ಯವಾದ ಪ್ರಶಾಂತ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.